ಶ್ರೀ ಗುರುಭ್ಯೋ ನಮಃ. ಇದೇ ಬಳ್ಳಾರಿ ತಾಲೂಕು, ಬಳ್ಳಾರಿ ಜಿಲ್ಲೆಯಲ್ಲಿರುವ ದಾಸರ ನಾಗೇನಹಳ್ಳಿ ಗ್ರಾಮದ ಶ್ರೀ ಗುರು ಮರುಳಸಿದ್ಧಾಶ್ರಮದ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವದ ಅಂಗವಾಗಿ, ಅದೇ ರೀತಿಯಾಗಿ ನಮ್ಮ ಪೂಜ್ಯ ತಾತನವರಾದ ತಿಪ್ಪೇಸ್ವಾಮಿ ತಾತನವರ ಏಳನೇ ವರ್ಷದ ಪುಣ್ಯಸ್ಮರಣೋತ್ಸವದ ಅಂಗವಾಗಿ ಇದೇ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿರುವ ಶ್ರೀಮದ್ ಉಜ್ಜಯಿನಿ ಶ್ರೀ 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 ಸಾವಿರದ ಎಂಟು ಅಭಿನವ ಸಿದ್ಧಲಿಂಗ ರಾಜೇದೇಶಿ ಕೇಂದ್ರ ಶಿವಾಚಾರ್ಯ ಮಹಾಭಗವತ್ಪಾದಂಗಳವರ ಹಾಗೂ ಶ್ರೀ ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಡಾಕ್ಟರ್ ಮಲ್ಲಿಕಾರ್ಜುನ ವಿಶ್ವಾರಾಧ್ಯ ಮಹಾಪ ಮಹಾಭಗವತ್ಪಾದಂಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ವಹಿಸಲಿರುವ ಮೇ ಹದಿನೇಳರಂದು ಈ ಲೋಕ ಕಲ್ಯಾಣಾರ್ಥವಾಗಿ ರುದ್ರಹೋಮ ಹಾಗೂ ಚಂಡಿಯಾಗ ನೆರವೇರಲಿದ್ದು, ಅದೇ ರೀತಿಯಾಗಿ ಮೇ ಹದಿನೆಂಟರಂದು ಶ್ರೀಮದ್ ಉಜ್ಜಯಿನಿ ಜಗದ್ಗುರುಗಳು ಹಾಗೂ ಶ್ರೀ ಕಾಶಿ ಜಗದ್ಗುರುಗಳವರ ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನು ನಮ್ಮ ಸುಕ್ಷೇತ್ರ ದಾಸನ ದಾಸರ ನಾಗೇನಹಳ್ಳಿಯಲ್ಲಿ ವಹಿಸಿಕೊಂಡಿದ್ದು, ಅದೇ ರೀತಿಯಾಗಿ ಮೇ ಹತ್ತೊಂಬತ್ತರಂದು ನೂರ ಎಂಟು ಒಟುಗಳಿಗೆ ಅಯಾಚಾರ ಶಿವದೀಕ್ಷೆ, ಸಾವಿರದ ಎಂಟು ಜಂಗಮಗಣಾರಾಧನೆ, ನಂತರ ಶ್ರೀಮದ್ ಉಜ್ಜಯಿನಿ ಜಗದ್ಗುರುಗಳವರ ಇಷ್ಟಲಿಂಗ ಮಹಾಪೂಜೆ ಕಾರ್ಯಕ್ರಮ ಹಾಗೂ ಮೂರು ಸಾವಿರದ ಐದುನೂರ ಒಂದು ಸುಮಂಗಲೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ನೆರವೇರಲಿದ್ದು, ಈ ಅಭೂತವಾದ ಕಾರ್ಯಕ್ರಮಕ್ಕೆ ಸುಕ್ಷೇತ್ರ ದಾಸರನಾಗೇನಹಳ್ಳಿಯ ಹಿರೇಮಠ ಬಂಧುಗಳಿಂದ ಆರ ಆದರದ ಸ್ವಾಗತವನ್ನು ಕೋರಿ ಮತ್ತು ಈ ಒಂದು ಅಭೂತವಾದ ಕಾರ್ಯಕ್ರಮವನ್ನು ಸಮಸ್ತ ನಾಡಿನ ಭಕ್ತರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಹೃತ್ಪೂರ್ವಕ ಹೃತ್ಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇನೆ.